ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು Mrutyunjay Kabbur. 2023-24ನೇ ಸಾಲಿನ B.Ed ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಮೂರನೆಯ ಮೆರಿಟ್ ಲಿಸ್ಟ್ಗೆ ಪೂರಕವಾಗಿ Seat Matrix ಅನ್ನ ಇದೀಗ ಬಿಡುಗಡೆ ಮಾಡಿದ್ದಾರೆ. ಹೌದು, Seat Matrix ಅನ್ನ ಬಿಡುಗಡೆ ಮಾಡಿದ್ದು Option ಎಂಟ್ರಿಗೆ ಅವಕಾಶವನ್ನ ಕಲ್ಪಿಸಿಕೊಡಲಾಗಿದೆ. ಹೇಗೆ Seat Matrix ಅನ್ನು ನೋಡೋದು, ಯಾವ್ಯಾವ ಕಾಲೇಜುಗಳಲ್ಲಿ ಎಷ್ಟೆಷ್ಟು ಸೀಟ್ಗಳು ಉಳ್ಕೊಂಡಿದೆ, ಸರಿಯಾಗಿ ಹೇಗೆ Option entry ಮಾಡೋದು ಇತ್ಯಾದಿ ವಿವರಗಳನ್ನ ಲೈವ್ ಆಗಿ ಆಧಾರ ಸಹಿತವಾಗಿ ತಿಳಿಸಿಕೊಡುವಂತಹ ಪ್ರಯತ್ನವನ್ನ ಈ ವಿಡಿಯೋ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ Edu Needs ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಗಮನಿಸಿದ್ರೆ ನೇರವಾಗಿ ಸ್ಕೂಲ್ ಎಜುಕೇಶನ್ ಅಂತ ಸರ್ಚ್ ಮಾಡ್ತೀನಿ. ಮೊದಲಿಗೆ ಆರಾಮಾಗಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಇದೇ ಕಾರಣದಿಂದ ತುಂಬಾ ಸಲ ನೀವು ಸೀಟ್ಗಳನ್ನು ಕೂಡ ಮಿಸ್ ಮಾಡ್ಕೊಳ್ತಾ ಇರಬಹುದು. ಸರಿಯಾಗಿ Option entry ಮಾಡೋದು ಹೇಗೆ, ಯಾವ್ಯಾವ ಕಾಲೇಜುಗಳಲ್ಲಿ ಎಷ್ಟೆಷ್ಟು ಸೀಟ್ಗಳು ಉಳ್ಕೊಂಡಿದ್ರು ಒಂದು ಅದನ್ನ ಸೈಂಟಿಫಿಕ್ ಅನಾಲಿಸಿಸ್ ಮಾಡೋದು ಹೇಗೆ ಅನ್ನುವಂಥ ವಿವರಗಳನ್ನ ನೋಡ್ತಾ ಹೋಗೋಣ. ಸೊ ಈ ರೀತಿಯಾಗಿ ಕರ್ನಾಟಕ ಸರ್ಕಾರ ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಶನ್ ಅಂತ ಏನ್ ಕಾಣಿಸ್ತಾ ಇದೆ, ಆ ಒಂದು ವೆಬ್ಸೈಟ್ ನ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಶನ್ ಅಧಿಕೃತವಾದಂತಹ ಒಂದು ವೆಬ್ಸೈಟ್ ತೆರ್ಕೊಳ್ಳುತ್ತೆ. ಸೊ ಈ ಒಂದು ವೆಬ್ಸೈಟ್ ನ ವ್ಯಾಪ್ತಿನಲ್ಲಿ ನಾವು CSL ನ ಅಡಿಯಲ್ಲಿ ಈ B.Ed ಪ್ರವೇಶಾತಿಯನ್ನು ಗಮನಿಸ್ತಾ ಇದ್ದೀವಿ. ಸೊ B.Ed ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಎರಡು ಮೆರಿಟ್ ಲಿಸ್ಟ್ಗಳು ಬಂದಿದೆ. ಮೂರನೆಯ ಮೆರಿಟ್ ಲಿಸ್ಟ್ ಬರಬೇಕು ಅಂದ್ರೆ ನಾವು ಅದಕ್ಕೆ ಪೂರಕವಾಗಿ Option ಎಂಟ್ರಿಯನ್ನ ಮಾಡಬೇಕು. ಅದು ಹೇಗೆ ಅಂದ್ರೆ Seat Matrix ಅನ್ನ ನೋಡಿಕೊಂಡು ನಾವೇನ್ ಮಾಡ್ಬೇಕಾಗತ್ತೆ ಅಂತಂದ್ರೆ ಈಗ Option ಎಂಟ್ರಿನ ಮಾಡ್ಬೇಕಾಗತ್ತೆ. ಸೊ ಇಲ್ಲಿ ಇರುವ ಮೂರು ಅಡ್ಡಗೆರೆಗಳ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದೀನಿ. ಅಗೇನ್ ನಾನಿಲ್ಲಿ CSL ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದೀನಿ. ಗಮನಿಸ್ತಾ ಇದ್ದೀರಿ. B.Ed ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಇಲ್ಲೊಂದು ಫ್ಲಾಶ್ ನ್ಯೂಸ್ ನಲ್ಲಿ ನೀವು ಅಂತ ಕಾಣಿಸ್ತಾ ಇದೆ. B.Ed 2023-24 second round seat allotment list ಅಂತ ಕಾಣಿಸ್ತಾ ಇದೆ. ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದೀನಿ. ಅದರ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಶನ್ ಕಡೆಯಿಂದ ಇದೀಗ ಪ್ರಕಟಪಡಿಸಿರುವ Seat Matrix ಅನ್ನ ಗಮನಿಸ್ತಾ ಇದ್ವಿ. ಮೂರನೇ ರೌಂಡ್ಗೆ ಪೂರಕವಾಗಿ ಆರ್ಟ್ಸ್ ನ Seat Matrix ಅನ್ನ ಹಾಗೆ ಸೈನ್ಸ್ ನ Seat Matrix ಅನ್ನ ಪ್ರಕಟಪಡಿಸಿದ್ದಾರೆ. ಈ ಎರಡೂ ಲಿಸ್ಟ್ ಗಳನ್ನ ನಂತರದಲ್ಲಿ ನಾನು ಟೆಲಿಗ್ರಾಮ್ ನಲ್ಲಿ ಕೂಡ ಹಾಕಿರ್ತೀನಿ, don't worry. ಆರಾಮಾಗಿ ಮೊದಲಿಗೆ ಯಾವ್ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ಸೀಟ್ಗಳು ಉಳ್ಕೊಂಡಿದೆ ಅನ್ನುವಂಥದ್ದನ್ನ ನೋಡಿ. ಇಲ್ಲಿದೆ ನೋಡಿ, ಸೀರಿಯಲ್ ನಂಬರ್ 15ರಲ್ಲಿ KIET college of education ಅಂತ ಹೇಳಿ. ಸೊ ಇದು ಕೂಡ ಬೆಂಗಳೂರಲ್ಲಿ ಇರೋದು. ಒಟ್ಟು 10, 13, 14, 15, 16, 17, 17, 3, 22, 23 ಸೀಟ್ಗಳು ಉಳ್ಕೊಂಡಿದೆ. ಹೀಗೆ ಬೇರೆ ಬೇರೆ ಕಾಲೇಜ್ಗಳಲ್ಲಿ ಹೆಚ್ಚು ಕಡಿಮೆ ಸೀಟ್ಗಳು ಉಳ್ಕೊಂಡಿರುತ್ತೆ. ಸೊ ಪ್ರತಿ ಸಲ ನಾನು ಹೇಳ್ತಾ ಇರ್ತೀನಿ, Seat Matrix ಅನ್ನ ನೋಡ್ಕೊಂಡು Option entry ಮಾಡುವಾಗ ನೀವು ಒಂದು ತಪ್ಪನ್ನ ಮಾಡೋದೇನು ಅಂತಂದ್ರೆ ಸರಿಯಾಗಿ Seat Matrix ಅನ್ನ ನೋಡೋದಿಲ್ಲ. ನಿಮ್ಮ ಕೆಟಗರಿಗೆ ಯಾವ್ಯಾವ್ದಿದೆ, ಒಟ್ಟಾರೆ ಎಷ್ಟು ಸೀಟ್ಗಳಿದೆ ಆ ಕಾಲೇಜಲ್ಲಿ ಅನ್ನೋದನ್ನ ನೋಡ್ಕೊಳ್ಳಿ. ಆಮೇಲೆ ನೀವೇನ್ ಮಾಡ್ರಿ ಅಂತಂದ್ರೆ ಆ ಕಾಲೇಜ್ಗಳನ್ನ ಆಯ್ಕೆ ಮಾಡ್ತಾ ಹೋಗ್ಬೇಕಾಗತ್ತೆ. ಹಂಗಾಗಿ ನೀವು ಮತ್ತೆ ಮತ್ತೆ ಅದೇ ತಪ್ಪನ್ನ ಮಾಡಕ್ ಹೋಗಬೇಡಿ. ನಿಮ್ಗೆ ಎಷ್ಟು ಕಾಲೇಜುಗಳು ಬೇಕು ಅಷ್ಟು ಕಾಲೇಜುಗಳನ್ನ ಆರಾಮಾಗಿ ಆಯ್ಕೆ ಮಾಡ್ಕೊಳ್ಳಿ, ಅದಕ್ಕೆ ನಿಮ್ಗೆ ಅವಕಾಶ ಇದೆ. ಅಗೇನ್ ಸೈನ್ಸ್ ನ ಮೆರಿಟ್ ರಿಮೈನಿಂಗ್ ಸೀಟ್ಸ್ ಅನ್ನ ಕೂಡ ನಾವು ನೋಡ್ತಾ ಇದೀವಿ. ಸೊ ಇಲ್ಲೂ ಕೂಡ ಸಾಕಷ್ಟು ಸೀಟ್ಗಳಿದೆ. ಕೆಲವೊಂದ್ ಕಡೆ 15 ಇದೆ, ಕೆಲವೊಂದ್ ಕಡೆ 10 ಇದೆ, ಕೆಲವೊಂದ್ ಕಡೆ 20 ಸೀಟ್ಗಳು ಉಳ್ಕೊಂಡಿದೆ, ಕೆಲವೊಂದ್ ಕಡೆ 5 ಸೀಟ್ಗಳು ಕೂಡ ಉಳ್ಕೊಂಡಿದೆ. ಬಹುತೇಕ ಹೆಚ್ಚಿನ ಸೀಟ್ಗಳ ಸೈನ್ಸ್ ನಲ್ಲಿ ಉಳ್ಕೊಂಡಿರುವಂತದನ್ನ ಕೂಡ ನಾವು ಗಮನಿಸ್ತಾ ಇದೀವಿ. ಆರ್ಟ್ಸ್ ಮತ್ತೆ ಸೈನ್ಸ್ ಅನ್ನ ಎರಡೂ Seat Matrix ಅಥವಾ ಈ ರಿಮೈನಿಂಗ್ ಸೀಟ್ಸ್ ಲಿಸ್ಟ್ ಅನ್ನ ಟೆಲಿಗ್ರಾಮ್ ನಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಸೊ ಈಗ ತಪ್ಪಿಲ್ಲದಂತೆ ಹೇಗೆ ನೀವು Option ಎಂಟ್ರಿಯನ್ನ ಮಾಡಬೇಕು ಅನ್ನುವಂಥ ವಿವರಗಳನ್ನ ನೋಡ್ತಾ ಹೋಗೋಣ. ಮೊದಲಿಗೆ ನೀವು ಲಾಗಿನ್ ಆಗ್ಬೇಕಾಗತ್ತೆ. ಗಮನಿಸಿದ್ರಿ, ನಾನು ಲಾಗಿನ್ ಆಗ್ತಾ ಇದೀನಿ.
ಎಸ್, ಈಗ ನಿಮ್ಮ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗಿದೆ. ಎಸ್, ಈಗ ನಿಮ್ಮ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗಿರುವಂತದನ್ನ ಗಮನಿಸ್ತಾ ಇದ್ರಿ. ಈ ಎಲ್ಲ ಕಾಲೇಜುಗಳನ್ನ ಡಿಲೀಟ್ ಮಾಡಬೇಡಿ ಒಂದ್ಸಲ. ಇಲ್ಲಿದೆ ನೋಡಿ, ಡಿಲೀಟ್ ಆಲ್ ಅಂತ ಮಾಡಿ ಮತ್ತೆ ಹೊಸದಾಗಿ ಯಾವ ಕಾಲೇಜಲ್ಲಿ ಹೆಚ್ಚು ಸೀಟುಗಳಿದೆ ಆ ಕಾಲೇಜುಗಳನ್ನ ಆಯ್ಕೆ ಮಾಡ್ತಾ ಬನ್ನಿ. ಈ ಎಲ್ಲ ಇನ್ಸ್ಟಿಟ್ಯೂಟ್ಗಳನ್ನ ಡಿಲೀಟ್ ಮಾಡಿ ಹೊಸದಾಗಿ ಕಾಲೇಜುಗಳನ್ನ ಆಯ್ಕೆ ಮಾಡ್ತಾ ಬನ್ನಿ. ಹೆಚ್ಚು ಸೀಟುಗಳು ಎಲ್ಲಿದೆ ಅನ್ನೋದನ್ನ ನೋಡ್ತಾ ನೋಡ್ತಾ ನೀವು ಆಯ್ಕೆ ಮಾಡ್ತಾ ಬರಬೇಕು. ಆಮೇಲೆ ನೀವು ಯಾವ ಜಿಲ್ಲೆಯ ಕಾಲೇಜುಗಳನ್ನ ಆಯ್ಕೆ ಮಾಡ್ಕೊಂಡಿರ್ತೀರಿ ಅದೇ ಜಿಲ್ಲೆಗಳನ್ನ ನೀವು ಜಿಲ್ಲಾ ಪ್ರಯಾರಿಟಿನಲ್ಲಿ ಕೂಡ ಕೊಡಬೇಕಾಗುತ್ತೆ. ಹಂಗಾಗಿ ನೀವಿಲ್ಲಿ ಸರಿಯಾದ ಕ್ರಮದಲ್ಲಿ ಏನ್ ಮಾಡ್ಬೇಕಾಗತ್ತೆ ಅಂತಂದ್ರೆ ನಿಮ್ಮ Option entry ನ ಮಾಡ್ಬೇಕಾಗತ್ತೆ. ಜೊತೆಗೆ ಈ Option entry ಯ ನೇರವಾದ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಹಾಗೆಯೇ ಇದರ PDF ಗಳನ್ನ, Seat Matrix ನ PDF ಗಳನ್ನ ಕೂಡ ನಾನು ಟೆಲಿಗ್ರಾಮ್ ನಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಅದನ್ನ ಯೂಸ್ ಮಾಡ್ಕೊಳ್ಳಿ. ಅಂಡ್ ಹೆಚ್ಚು ಸೀಟ್ ಇರುವ ಕಾಲೇಜ್ಗಳನ್ನ ಮೊದಲು ಆಯ್ಕೆ ಮಾಡ್ಕೊಳ್ಳಿ, ನಂತರದಲ್ಲಿ ಕಡಿಮೆ ಸೀಟ್ಗಳಿರುವ ಕಾಲೇಜ್ಗಳನ್ನು ಕೂಡ ನೀವು ಆಯ್ಕೆ ಮಾಡ್ಕೊಳ್ಳಿ. ಸೊ ಈ ರೀತಿಯಾಗಿ ನೀವು ಆಡ್ ಇನ್ಸ್ಟಿಟ್ಯೂಟ್ ಅನ್ನ ಮಾಡ್ತಾ ಹೋಗಬಹುದು. ಇಲ್ಲಿ ಎಷ್ಟು ಬೇಕಾದ್ರೂ ಕಾಲೇಜ್ನ ಆಡ್ ಮಾಡಬಹುದು. ನೀವು ಗಮನಿಸ್ತಾ ಇದ್ರಿ, ಆಡ್ ಅಂತ ನಾನು ಕೊಡ್ತಾ ಇದ್ದೀನಿ. ಅಗೇನ್ ಇಲ್ಲೊಂದು ಯಾವ್ದಾದ್ರು ಜಿಲ್ಲೆಯನ್ನ ನೀವು ಚೂಸ್ ಮಾಡ್ಕೊಂಡ್ರಿ ಅಂತ ಆದ್ರೆ, ಉದಾಹರಣೆಗೆ ಧಾರವಾಡ ಅಂತ ಚೂಸ್ ಮಾಡ್ಕೊಂಡ್ರಿ ಅಂದ್ರೆ ಧಾರವಾಡದಲ್ಲಿರುವಂತಹ ಕಾಲೇಜ್ಗಳನ್ನ ನೀವು ಇಲ್ಲಿ ಚೂಸ್ ಮಾಡಬೇಕಾಗತ್ತೆ. ಸೊ ಇದೇ ತರ ನೀವು ನಿಮ್ಮ ಜಿಲ್ಲೆಯ ವ್ಯಾಪ್ತಿನಲ್ಲಿರುವಂತಹ ಎಲ್ಲಾ ಕಾಲೇಜ್ಗಳನ್ನ ಕೂಡ ಆಯ್ಕೆ ಮಾಡ್ತಾ ಕೊನೆಗೆ ನೀವೇನ್ ಮಾಡಿ ಸಬ್ಮಿಟ್ ಅನ್ನುವಂತಹ ಆಯ್ಕೆಗಳಿದೆಯಲ್ಲ, ಈ ಸಬ್ಮಿಟ್ ಅನ್ನುವಂತಹ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದ್ರೆ ನಿಮ್ಮ Option entry ಕಂಪ್ಲೀಟ್ ಆಗುತ್ತೆ. ಹಾಗಾಗಿ Seat Matrix ನ ನೋಡ್ಕೊಂಡೇ ನೀವು ಮುಂದುವರಿರಿ ಅಂತ ಹೇಳ್ತಾ, ಸೊ ಈ Seat Matrix ನ ಲಿಸ್ಟ್ ಗಳನ್ನ ನಾನು ನಿಮ್ಗೆ ಟೆಲಿಗ್ರಾಮ್ ನಲ್ಲಿ ಕೂಡ ಪ್ರೊವೈಡ್ ಮಾಡಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಲಿಂಕ್ ಇರುತ್ತೆ. ಪ್ರತಿಯೊಂದು ಜಿಲ್ಲೆನಲ್ಲೂ ಸೀಟುಗಳು ಉಳ್ಕೊಂಡಿದೆ. ಕನಿಷ್ಠ ಒಂದೊಂದು ಜಿಲ್ಲೆನಲ್ಲಿ ಕನಿಷ್ಠ 30ರಿಂದ 50 ಸೀಟುಗಳಂತೂ ಉಳ್ಕೊಂಡೇ ಉಳ್ಕೊಂಡಿರುತ್ತೆ. ಸೊ ಆ ಸೀಟುಗಳನ್ನ ನೋಡ್ಕೊಳ್ಳಿ, ಎಷ್ಟೆಷ್ಟಿದೆ ಏನೇನು ಅನ್ನುವಂಥ ವಿವರಗಳನ್ನ ನೋಡಿಕೊಂಡೇ ನೀವು ಮೂವ್ ಆನ್ ಆಗಿ ಅಂತ ಹೇಳ್ತಾ, ಸೊ ಗಮನಿಸಿದ್ರೆ ಧಾರವಾಡದಲ್ಲೂ ಕೂಡ ಒಂದಿಷ್ಟು ಸೀಟುಗಳು ಉಳ್ಕೊಂಡಿರುವಂತದ್ದು 3 ಸೀಟು, 4, 5, 6, 8 ಸೀಟುಗಳು, ಒಂದೊಂದ್ ಕಡೆ 4 ಇದೆ, ಒಂದೊಂದ್ ಕಡೆ 2 ಇದೆ. ಸೊ ಈ ರೀತಿಯಾಗಿ ಕಾಲೇಜುಗಳು ಉಳ್ಕೊಂಡಿರುವಂತದ್ದು ಸೀಟುಗಳು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಇದನ್ನ ನೋಡ್ಕೊಂಡು ನೀವು ಮೂವ್ ಆನ್ ಆಗಿ ಅಂತ ಹೇಳ್ತಾ ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you so much. Have a good time.